Tirumala Tirupati ದೇವಸ್ಥಾನ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರದ ಸಮಾಚಾರ. ಪ್ರಸ್ತುತ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಸರ್ವದರ್ಶನಕ್ಕಾಗಿ ಅಥವಾ ಯಾವುದೇ ರೀತಿಯ ಟಿಕೆಟ್ಗಳಿಲ್ದಿರುವ ಫ್ರೀ ದರ್ಶನಕ್ಕಾಗಿ ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಕ್ಯೂ ಕಾಂಪ್ಲೆಕ್ಸ್ನ ಎಲ್ಲ ಕಂಪಾರ್ಟ್ಮೆಂಟ್ಗಳನ್ನು ಫುಲ್ ಆಗಿದ್ದು ಕಾಂಪ್ಲೆಕ್ಸ್ನ ಹೊರಗಡೆ ಕ್ಯೂ ಲೈನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ದರ್ಶನಕ್ಕಾಗಿ. ಹಾಗೆ three hundred rupees special entry ದರ್ಶನಕ್ಕಾಗಿ ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಸಮಯ ಆಗ್ತಾ ಇದೆ. ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಏಳು ಜನ ಭಕ್ತರು ದರ್ಶನ ಪಡೆದುಕೊಂಡಿರ್ತಾರೆ. ಹಾಗೆ ಶನಿವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು ನಾಲ್ಕು ಕೋಟಿ ಐದು ಲಕ್ಷ ರೂಪಾಯಿ.